ನಮಸ್ಕಾರ. ಸಾಧನೆ ಯಾರು ಬೇಕಾದರೂ ಮಾಡ್ಬೋದು, ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಮಾಡ್ಬೋದು. ಇದಕ್ಕೆ ಬಡವ ಶ್ರೀಮಂತ ಎನ್ನುವ ಭೇದ ಭಾವ ಇಲ್ಲ. ಇದಕ್ಕೆ ಬೇಕಾಗಿರುವುದು ಸಾಧನೆ ಮಾಡುವ ಮನಸ್ಸು, ನಿರಂತರ ಪ್ರಯತ್ನ. ನಿರಂತರ ಪ್ರಯತ್ನ ಇದ್ದರೆ ಒಂದಲ್ಲ ಒಂದು ದಿನ ಆ ಪ್ರಯತ್ನಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ಸಾಧನೆ ಸಾಧಕನ ಸೊತ್ತು ಎನ್ನುವ ಮಾತು ಅಕ್ಷರಶಃ ಸತ್ಯ. ಯಾರು ಬೇಕಾದರೂ ಏನನ್ನಾದರೂ ಸಾಧಿಸ್ಬೋದು ಎನ್ನುವುದಕ್ಕೆ ನಮ್ಮ ಮುಂದೆ ಹಲವಾರು ಜೀವಂತ ನಿದರ್ಶನಗಳಿವೆ. ಈ ಪೈಕಿ ಪೆಟ್ಟಿಗೆ ಅಂಗಡಿಯೊಬ್ಬನ ಮಗ ಇದೀಗ ಸ್ಟಾರ್ ಕ್ರಿಕೆಟಿಗನಾಗಿ ಹೊರಹೊಮ್ಮಿದ್ದು ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿ. ಹೌದು, ಸಾಧಿಸುವ ಪಟ್ಟು ಬಿಡದೆ ಛಲದಿಂದ ಮುನ್ನುಗ್ಗಿದರೆ ಎಂಥ ಗುರಿಯನ್ನಾದರೂ ಯಶಸ್ವಿಯಾಗಿಸಬಹುದು ಎನ್ನುವುದಕ್ಕೆ ಸ್ಟಾರ್ ಕ್ರಿಕೆಟಿಗ ಯಶಸ್ವಿ ಜೈಸ್ವಾಲ್ ಉತ್ತಮ ಉದಾಹರಣೆ. ಮುಂಬೈನಲ್ಲಿ ನೆಲೆ ಇಲ್ಲದೆ ಕನಸನ್ನು ನನಸಾಗಿಸಲು ಯೋಧನಂತೆ ಹೋರಾಡುತ್ತಿದ್ದ ಹುಡುಗ ಇಂದು ಅಸಂಖ್ಯಾತ ಕ್ರಿಕೆಟ್ ಅಭಿಮಾನಿಗಳ ಹೀರೋ. ತನ್ನ ಕಷ್ಟವನ್ನೇ ತನ್ನ ಮೆಟ್ಟಿಲಾಗಿಸಿಕೊಂಡು ಉತ್ತುಂಗಕ್ಕೇರಿದ ಯಶಸ್ವಿ ಜೈಸ್ವಾಲ್ ನಮ್ಮ ಭಾರತದ ಕ್ರಿಕೆಟ್ ಲೋಕದ ಭವಿಷ್ಯದ ತಾರೆ ಅಂದರೆ ತಪ್ಪಾಗಲ್ಲ. ಪ್ರಸ್ತುತ 16ನೇ ಆವೃತ್ತಿಯಲ್ಲಿ ಮಿಂಚುತ್ತಿರುವ ಯಶಸ್ವಿ ಜೈಸ್ವಾಲ್ ಬೆಳೆದು ಬಂದ ಹಾದಿಯೇ ಒಂದು ರೋಚಕ ಕತೆ. ಪಾನಿಪುರಿ ಮಾರಿ ಜೀವನ ಮಾಡುತ್ತಿದ್ದ ಪೋರ ಇಂದು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಆತನ ಜೀವನವೇ ಒಂದು ರೋಚಕ ಕಹಾನಿ. ಪಾನಿಪುರಿ ಮಾರಿ ಗುಡಿಸಲಲ್ಲಿ ವಾಸ ಮಾಡಿ ಇಂದು ಕ್ರಿಕೆಟ್ ಲೋಕದ ಸ್ಟಾರ್ ಆಗಿ ಮಿಂಚುತ್ತಿರುವ ಯಶಸ್ವಿ ಜೈಸ್ವಾಲ್ ಅವರ ಜೀವನದ ಕತೆ ಏನು, ಕ್ರಿಕೆಟ್ ಲೋಕದ ಸ್ಟಾರ್ ಆಗಿದ್ದು ಹೇಗೆ, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಕ್ರಿಕೆಟ್ ಅಭಿಮಾನಿ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಉತ್ತರ ಪ್ರದೇಶದ ಪೆಟ್ಟಿಗೆ ಅಂಗಡಿಯ ವ್ಯಾಪಾರಿಯ ಮಗ ಯಶಸ್ವಿ ಜೈಸ್ವಾಲ್. ಜೈಸ್ವಾಲ್ಗೆ ಕ್ರಿಕೆಟ್ ಅಂದರೆ ಪಂಚಪ್ರಾಣ. ನೀನು ಇಲ್ಲಿದ್ದರೆ ಕ್ರಿಕೆಟರ್ ಆಗಲು ಸಾಧ್ಯವಿಲ್ಲ, ಮುಂಬೈಗೆ ಹೋಗು ಎಂಬ ಮಾತನ್ನು ಬೆನ್ನತ್ತಿದ ಹುಡುಗ 10ನೇ ವಯಸ್ಸಿನಲ್ಲಿ ಯಶಸ್ವಿ ತನ್ನ ತಂದೆಯ ಜೊತೆಗೆ ಮುಂಬೈಗೆ ಹೋಗ್ತಾನೆ. ಮುಂಬೈ ಇದೊಂದು ಮಾಯಾನಗರ. ಇಲ್ಲಿ ರಾತ್ರೋರಾತ್ರಿ ಯಾರು ಸ್ಟಾರ್ ಆಗ್ತಾರೋ ಪಾಪರ್ ಆಗ್ತಾರೋ ಗೊತ್ತಿಲ್ಲ. ಆದರೂ ದಿನ ಬೆಳಗಾದರೆ ಅಸಂಖ್ಯಾತ ಜನ ಗುರಿ ಮುಟ್ಟುವ ಕೆಲಸಕ್ಕೆ ಸಿದ್ಧರಾಗ್ತಾರೆ. ಇದಕ್ಕೆ ಕಾರಣ ಒಂದಲ್ಲ ಒಂದು ದಿನ ಸಾಧಿಸಿಯೇ ತೀರುತ್ತೇವೆ ಎನ್ನುವ ಛಲ. ಅದರಂತೆ ಯಶಸ್ವಿ ಜೈಸ್ವಾಲ್ ತಂದೆಗೆ ತಮ್ಮ ಮಗ ಮುಂಬೈನಂಥ ದೊಡ್ಡ ಊರಲ್ಲಿ ಹೇಗೆ ಇರ್ತಾನೆ, ಹೇಗೆ ಜೀವನ ಸಾಗಿಸ್ತಾನೆ ಎನ್ನುವ ಚಿಂತೆ. ಆದರೆ ಯಾರೋ ಒಬ್ಬರು ಅಂಕಲ್ ಜೊತೆ ಇರ್ತೇನೆ ಅಂದಿದ್ದ ಜೈಸ್ವಾಲ್ ಆ ಅಂಕಲ್ ಬಾಂಬೆಯಲ್ಲಿ ಕೋಟೆ ಕಟ್ಟಿಕೊಂಡು ಕೋಟಿ ಇಟ್ಟುಕೊಂಡು ಜೀವನ ಸಾಗಿಸಿದವರಲ್ಲ, ಅವರು ಒಬ್ಬ ಬಡ ವ್ಯಾಪಾರಿ. ಆ ವ್ಯಕ್ತಿ 10 ವರ್ಷದ ಜೈಸ್ವಾಲ್ನನ್ನು ಹಾಲಿನ ಡೈರಿ ಅಂಗಡಿಯೊಂದರಲ್ಲಿ ಕೆಲಸಕ್ಕೆ ಹಾಕ್ತಾರೆ. ಅಲ್ಲೇ ಪುಟ್ಟ ಕೋಣೆಯೊಂದರಲ್ಲಿ ವಾಸ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಅಂಗಡಿಯನ್ನು ಕ್ಲೀನ್ ಮಾಡಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಕಿತ್ತು. ಕ್ರಿಕೆಟ್ ಅಭ್ಯಾಸ ಮುಗಿಸಿ ಮತ್ತೆ ಬಂದು ಅಂಗಡಿಯಲ್ಲಿ ಕೂರಬೇಕಿತ್ತು. ಆದರೆ ಬೆಳಿಗ್ಗೆಯಿಂದ ಕ್ರಿಕೆಟ್ ಆಡಿ ಸುಸ್ತಾಗ್ತಿದ್ದ ಪುಟ್ಟ ಬಾಲಕನಿಗೆ ಅಂಗಡಿಯಲ್ಲಿ ಕೆಲಸ ಮಾಡಲು ಸಾಧ್ಯ ಆಗ್ತಿರಲಿಲ್ಲ. ಇದರಿಂದಾಗಿ ಆ ಹಾಲಿನ ಡೈರಿಯ ಮಾಲೀಕ ಅವನನ್ನು ಕೆಲಸದಿಂದ ಓಡಿಸ್ತಾರೆ. ಗೊತ್ತು ಗುರಿ ಇಲ್ಲದ ದೊಡ್ಡ ನಗರದಲ್ಲಿ ಜೈಸ್ವಾಲ್ ಏಕಾಂಗಿ ಓಟ ಇಲ್ಲಿಂದ ಪ್ರಾರಂಭವಾಗುತ್ತೆ.
ಮುಂಬೈನ ಕಲಾಬಾದೇವಿ ಎಂಬ ಸ್ಥಳ, ಹಳೆಯ ಪುಸ್ತಕಗಳನ್ನ ಮಾರುವ ಸಣ್ಣದೊಂದು ಗಲ್ಲಿ. ಅಲ್ಲೊಂದು ಚಿಕ್ಕದಾದ ದನದ ಕೊಟ್ಟಿಗೆ. ಅಲ್ಲಿ ಇದ್ದಿದ್ದು ಬಳಲಿ ಬೆಂಡಾಗಿದ್ದ ಯಶಸ್ವಿ ಜೈಸ್ವಾಲ್. ಆಗಿನ್ನೂ ಆ ಹುಡುಗನಿಗೆ 13 ವರ್ಷ. ಅಂದಿನ ಮಟ್ಟಿಗೆ ವಿಧಿ ತುಂಬಾನೇ ಕ್ರೂರವಾಗಿತ್ತು. ಯಾರಿಗೂ ಬೇಡ ಅಂದಿನ ನರಕದ ರಾತ್ರಿ. ಊಟ ಇಲ್ಲ, ಯಾರೂ ಕೇಳುವವರಿಲ್ಲ, ರಾತ್ರಿ ಪೂರ್ತಿ ನಿದ್ದೆ ಇಲ್ಲ. ಮುಂಜಾನೆಯ ಸೂರ್ಯನ ಕಿರಣಗಳಿಗೆ ಕಾದು ಕುಳಿತಿದ್ದ ಆ ಬಾಲಕ ಬೆಳಗಾದ ಕೂಡಲೇ ಅಲ್ಲಿಂದ ಹೋಗಿದ್ದು ಮುಂಬೈನ ಆಜಾದ್ ಗ್ರೌಂಡ್ಗೆ. ಅಲ್ಲಿ ಮುಸ್ಲಿಂ ಯುನೈಟೆಡ್ ಎಂಬ ಕ್ರಿಕೆಟ್ ಕ್ಲಬ್ ಇರುತ್ತೆ. ಅವರು ಯಶಸ್ವಿ ಜೈಸ್ವಾಲ್ಗೆ ಒಂದು ಮ್ಯಾಚ್ ಆಡುವಂತೆ ಹೇಳ್ತಾರೆ. ಅಲ್ಲದೆ ಚೆನ್ನಾಗಿ ಆಡಿದರೆ ಮಾತ್ರ ಇರೋಕ್ಕೆ ವ್ಯವಸ್ಥೆ ಮಾಡುವುದಾಗಿ ಭರವಸೆ ಕೂಡ ಕೊಡ್ತಾರೆ. ಇಂಥ ಒಂದು ಅವಕಾಶಕ್ಕಾಗಿ ಕಾದಿದ್ದ ಹುಡುಗ ತನ್ನ ಬ್ಯಾಟಿಂಗ್ ವೈಖರಿಯಿಂದ ಅಲ್ಲಿದ್ದವರನ್ನು ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡ್ತಾನೆ. ಅಷ್ಟರ ಮಟ್ಟಿಗೆ ಚೆನ್ನಾಗಿ ಆಡ್ತಾನೆ ಯಶಸ್ವಿ ಜೈಸ್ವಾಲ್. ಯಶಸ್ವಿ ಜೈಸ್ವಾಲ್ ಆಟ ನೋಡಿ ಮೆಚ್ಚಿದ ಕೋಚ್ ಇಮ್ರಾನ್ ಬಾಲಕನನ್ನು ಒಂದು ಟೆಂಟ್ ಬಳಿ ಕರ್ಕೊಂಡು ಬರ್ತಾರೆ. ಅಲ್ಲಿಯೇ ಬಿಸಿಲು, ಧಗೆ, ಮಳೆ, ಚಳಿ ಅನುಭವಿಸಿ 3 ವರ್ಷ ಕಳೀತಾನೆ. ಕರೆಂಟ್ ಇಲ್ಲ, ಶೌಚಾಲಯ ಅಂತೂ ಇಲ್ಲವೇ ಇಲ್ಲ. ಅಪ್ಪ ಅಮ್ಮನ ಮಡಿಲಲ್ಲಿ ಸುಖವಾಗಿ ಇರಬೇಕಿದ್ದ 10-14 ವರ್ಷದ ಆ ಬಾಲಕ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ದೇವರ ದಯೆ, ಕ್ರಿಕೆಟ್ ಆಡಲು ಹೇಗೋ ಒಂದು ಕ್ಲಬ್ ಸಿಕ್ಕಿತು. ಆದರೆ ಕೈಯಲ್ಲಿ ದುಡ್ಡು ಬೇಕಲ್ವ. ಅಲ್ಲಿಯೇ ಕ್ರಿಕೆಟ್ ಆಡುತ್ತಿದ್ದ ಯಶಸ್ವಿ ಶತಕ ಬಾರಿಸದೆ ಬಂದು ಮಲಗ್ತಿರಲಿಲ್ಲ. ಅವನಿಗಿಂತ ಹಿರಿಯ ಆಟಗಾರರು ತಂಡಕ್ಕೆ ಕರೆಸಿಕೊಂಡು ಶತಕ ಹೊಡೆದ್ರೆ 200 ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರಂತೆ. ಹಾಗಾಗಿ ಶತಕ ಸಿಡಿಸುವುದನ್ನೇ ಹವ್ಯಾಸ ಮಾಡಿಕೊಂಡಿದ್ದ. ಆದರೆ ಆ ಹಣ ಕೂಡ ಅವನ ಜೀವನಕ್ಕೆ ಸಾಕಾಗ್ತಿರಲಿಲ್ಲ. ಅದಕ್ಕಾಗಿ ಕ್ರಿಕೆಟ್ ಮುಗಿಸಿ ಸಂಜೆ 7 ಗಂಟೆಗೆ ಪಾನಿಪುರಿ ಮಾರಲು ಶುರು ಮಾಡ್ತಾನೆ. ಆದರೆ ಹೋಗ್ತಾ ಹೋಗ್ತಾ ಜೀವನ ಕಷ್ಟವಾದಾಗ ಯಶಸ್ವಿ ಕ್ರಿಕೆಟ್ ಆಸೆ ಬಿಟ್ಟು ಮರಳಿ ಉತ್ತರ ಪ್ರದೇಶಕ್ಕೆ ಹೋಗೋಣ ಎಂದು ನಿರ್ಧಾರ ಮಾಡಿಬಿಡ್ತಾನೆ. ಆದರೆ ಅದೇ ಸಮಯಕ್ಕೆ ಸಿಕ್ಕ ಒಬ್ಬ ವ್ಯಕ್ತಿ ಜೈಸ್ವಾಲ್ ಜೀವನವನ್ನೇ ಬದಲಾಯಿಸಿಬಿಡ್ತಾರೆ. ಅವರು ಬೇರೆ ಯಾರೂ ಅಲ್ಲ, ಜ್ವಾಲಾ ಸಿಂಗ್, ಮುಂಬೈನ ಫೇಮಸ್ ಕ್ರಿಕೆಟ್ ಕೋಚ್. ಹೀಗೆ ಅಮೋಘವಾಗಿ ಆಟ ಆಡ್ತಿದ್ದ ಜೈಸ್ವಾಲ್ ಬಿದ್ದದ್ದು ಲೋಕಲ್ ಕೋಚ್ ಜ್ವಾಲಾ ಸಿಂಗ್ ಅವರ ಕಣ್ಣಿಗೆ. ಜೈಸ್ವಾಲ್ ಬ್ಯಾಟಿಂಗ್ ಕತೆ ಕೇಳಿದ ಕೋಚ್ ಅವನ ಆಟ ನೋಡಿ ದಂಗಾಗಿ ಹೋದರು. ಜೈಸ್ವಾಲ್ ಅವರಲ್ಲಿ ತನ್ನನ್ನು ತಾನೇ ಕಂಡೆ ಅಂತ ಹೇಳಿದರು. ಜ್ವಾಲಾ ಸಿಂಗ್ ಕೂಡ ಉತ್ತರ ಪ್ರದೇಶದವರೇ. ಕ್ರಿಕೆಟರ್ ಆಗಬೇಕೆಂಬ ಕನಸಿನೊಂದಿಗೆ ಮುಂಬೈಗೆ ಬಂದಿದ್ದ ಯಶಸ್ವಿಗೆ ಜ್ವಾಲಾ ಸಿಂಗ್ ಅವರೇ ಗಾಡ್ ಫಾದರ್ ಆದರು. ಮುಂಬೈ ಅಂಡರ್-19 ಕೋಚ್ ಸಂತೋಷ್ ಸಾಮಂತ್ ಗಮನ ಸೆಳೆದರು. ಆತನ ಆಟ ನೋಡಿ ಬೆಕ್ಕಸ ಬೆರಗಾಗಿ ಹೋದರು. ಸಂತೋಷ್ ಸಾಮಂತ್ ಈತನ ನೋಡಿ ಬೌಲರ್ಗಳನ್ನ ರೀಡ್ ಮಾಡಿ ಆಡ್ತಾನೆ. ಎಷ್ಟೋ ಮಂದಿ ಅನಗತ್ಯ ಹೊಡೆತಗಳಿಗೆ ವಿಕೆಟ್ ಒಪ್ಪಿಸ್ತಾರೆ. ಆದರೆ ಯಶಸ್ವಿ ಎಚ್ಚರಿಕೆಯಿಂದ ಆಡ್ತಾನೆ. ಆತನಿಗಿದು ದೇವರು ಕೊಟ್ಟ ಕೊಡುಗೆ. ಅವನ ಏಕಾಗ್ರತೆ ಆತನನ್ನು ಬೆಳೆಸುತ್ತದೆ ಅಂತ ಹೇಳಿದರು. ಅಲ್ಲಿಂದ ಯಶಸ್ವಿ ಜೈಸ್ವಾಲ್ ಅವರ ಮಿಂಚಿನ ಓಟ ಶುರುವಾಗುತ್ತೆ. ಮುಂಬೈ ಕ್ರಿಕೆಟ್ ಸಂಸ್ಥೆಯ ಡಿವಿಷನ್ ಮ್ಯಾಚ್ಗಳಲ್ಲಿ ಶತಕದ ಮೇಲೆ ಶತಕಗಳನ್ನ ಬಾರಿಸಿದ ಜೈಸ್ವಾಲ್ 16ನೇ ವಯಸ್ಸಿನಲ್ಲಿ ಇಂಡಿಯಾ ಅಂಡರ್-19 ತಂಡಕ್ಕೆ ಆಯ್ಕೆಯಾಗ್ತಾನೆ. ಹಣವಿಲ್ಲದೆ ಯಶಸ್ವಿ ಜೈಸ್ವಾಲ್ ಮೈದಾನದಲ್ಲಿ ಪ್ರೇಕ್ಷಕರಿಗೆ ಪಾನಿಪುರಿ ಮಾರಾಟ ಮಾಡಲು ಶುರು ಮಾಡ್ತಾನೆ. ಇದರ ಜೊತೆಗೆ ತಮ್ಮ ಅಭ್ಯಾಸವನ್ನು ಕೂಡ ಮುಂದುವರಿಸ್ತಾನೆ. ಜೀವನೋಪಾಯಕ್ಕಾಗಿ ಪಾನಿಪುರಿ ಮಾರ್ತಿದ್ದ ಭಾರತದ ಕ್ರಿಕೆಟ್ ಆಡುವ ಕನಸನ್ನು ಜೀವಂತವಾಗಿರಿಸಿಕೊಂಡಿದ್ದ. ತನ್ನ 17ನೇ ವಯಸ್ಸಿನಲ್ಲಿ ಮುಂಬೈ ಕ್ರಿಕೆಟ್ ತಂಡಕ್ಕೆ ಆಡಲು ಆಯ್ಕೆಯಾಗ್ತಾನೆ. ರಣಜಿ ಟ್ರೋಫಿಯಲ್ಲಿ ದ್ವಿಶತಕ ಬಾರಿಸಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾನೆ. 2019ರಲ್ಲಿ ಬೆಂಗಳೂರಿನ ಆಲೂರು ಕ್ರಿಕೆಟ್ ಮೈದಾನದಲ್ಲಿ ನಡೆದ ವಿಜಯ್ ಹಜಾರೆ ಟೂರ್ನಿಯಲ್ಲಿ ಯಶಸ್ವಿ ಜೈಸ್ವಾಲ್ ದ್ವಿಶತಕ ಬಾರಿಸ್ತಾರೆ. ಈಗಿನ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಆಗ ಟ್ವೀಟ್ ಮಾಡಿ ನೆಕ್ಸ್ಟ್ ಸೂಪರ್ ಸ್ಟಾರ್ ಅಂತ ಹಾಡಿ ಹೊಗಳ್ತಾರೆ. ಇನ್ನು 2020ರಲ್ಲಿ ಅಂಡರ್-19 ವಿಶ್ವಕಪ್ ಆಡ್ತಾನೆ. ಭಾರತ ತಂಡಕ್ಕೆ ಸೆಲೆಕ್ಟ್ ಆಗ್ತಾನೆ. ಟೂರ್ನಿಯಲ್ಲೇ ಅತಿ ಹೆಚ್ಚು 400 ರನ್ ಗಳಿಸಿ ಎಲ್ಲರನ್ನೂ ಬಾಯ್ತೆರೆದು ನೋಡುವಂತೆ ಮಾಡ್ತಾನೆ. ಇನ್ನು ರಾಜಸ್ಥಾನ ರಾಯಲ್ಸ್ ಈತನನ್ನು IPL ಹರಾಜಿನಲ್ಲಿ ಬರೋಬ್ಬರಿ 2 ಕೋಟಿ 40 ಲಕ್ಷಕ್ಕೆ ಖರೀದಿ ಮಾಡುತ್ತೆ. ಅವತ್ತು ರೋಹಿತ್ ಶರ್ಮಾ ಅವರು ಹೇಳಿದ ಮಾತು 100ಕ್ಕೆ 100ರಷ್ಟು ನಿಜವಾಗಿದೆ. ಇಂದು ಭಾರತ ಪರ ಟೆಸ್ಟ್ ಕ್ರಿಕೆಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ದ್ವಿಶತಕ ಬಾರಿಸಿದ್ದಾರೆ. ಭಾರತ ತಂಡದ ನೆಕ್ಸ್ಟ್ ಸೂಪರ್ ಸ್ಟಾರ್ ಆಗಿದ್ದಾರೆ. ಭಾರತ ಕ್ರಿಕೆಟ್ ತಂಡದಲ್ಲಿ ಯಶಸ್ವಿ ಜೈಸ್ವಾಲ್ ಇನ್ನಷ್ಟು ಸಾಧನೆ ಮಾಡಲಿ, ಕ್ರಿಕೆಟ್ ಕ್ಷೇತ್ರದಲ್ಲಿ ಉತ್ತುಂಗಕ್ಕೇರಲಿ ಅಂತ ಬಯಸೋಣ. ಧನ್ಯವಾದಗಳು.